ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಮತ್ವಾಮನುಸನ್ನರಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಕರ್ಮಯೋಗ, ಹೇಗೆ ಕರ್ಮ ಮಾಡಬೇಕು? ಪ್ರಪಂಚದಲ್ಲಿ ಜಾತಿ ಮತ ವ್ಯವಸ್ಥೆಗಳನ್ನು ದೂರೀಕರಿಸಿಕೊಂಡು ನಿಜವಾಗಿ ಭಗವದ್ಗೀತೆ ಅಂತ ಹೇಳಿದರೆ ಎಲ್ಲಾದರೂ ನಾನು ಹಿಂದೂ ಆಗಿ ಹುಟ್ಟಬೇಕು ಅಥವಾ ಇತರ ಧರ್ಮೀಯನಾಗಿ ಹುಟ್ಟಬೇಕು, ಆ ಧರ್ಮೀಯರು ಹೀಗೆ ಮಾಡಬೇಕು, ಈ ಧರ್ಮೀಯರು ಹೀಗೆ ಮಾಡಬೇಕು ಅಂತ ಹೇಳುವಂಥದ್ದು ಎಲ್ಲೂ ಹೇಳಲಿಲ್ಲ. ಹೇಗೆ ಕರ್ಮ ಮಾಡಬೇಕು, ಯಾವ ರೀತಿಯಾಗಿ ಕರ್ಮವನ್ನು ನಡೆಸಿಕೊಂಡು ಬರಬೇಕು ಅಂತ ಹೇಳುವಂತಹ ಮೂರನೇ ಅಧ್ಯಾಯದ ಶ್ಲೋಕಗಳು, ಶ್ಲೋಕಗಳ ವಿವರಣೆಯ ಸಣ್ಣ ಪ್ರಯತ್ನ. ಓಂ ಅರ್ಜುನ ಉವಾಚ ಜಾಯಸಿ ಚೇತ್ ಕರ್ಮಣಸ್ತೆ ಮತ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹ ಮಾಪ್ನುಯಾಂ. ಅರ್ಜುನ ಕೇಳ್ತಾನೆ, ನೀನೆಲ್ಲ ಇಷ್ಟೆಲ್ಲ ಹೇಳಿದೆ, ನಾನು ಒಂದು ಬ್ರಹ್ಮ ಜ್ಞಾನಿಯಾಗಿದ್ದುಕೊಂಡು ಯುದ್ಧ ಮಾಡು ಅಂತ ಹೇಳಿದೆ, ಆದರೆ ಆ ಯುದ್ಧ ಮಾಡುವಂತಹ ವ್ಯವಸ್ಥೆಗಳು ಹೇಗೆ ಅಂತ ಹೇಳುವಂಥದ್ದನ್ನು ವಿವರಣೆ ಮಾಡಬೇಕು. ಭಯಂಕರವಾದ ಕರ್ಮಗಳನ್ನು ಯಾಕೆ ಮಾಡಬೇಕು, ಹೇಗೆ ಅದರಲ್ಲಿ ನನ್ನನ್ನು ತೊಡಗಿಸಿಕೊಳ್ಳಬೇಕು, ಹಾಗೆ ಬುದ್ಧಿ ಭ್ರಾಂತಿ. ನನಗೆ ಈಗ ಏನಾಗ್ತಾ ಉಂಟಂದ್ರೆ ಯುದ್ಧ ಮಾಡುವ ಆಸೆ ಇಲ್ಲ, ಒಂದು ರೀತಿಯಾದ ವಿಭ್ರಾಂತಿಗೆ ಒಳಗಾಗಿದ್ದೇನೆ. ಯಾವ ರೀತಿಯಾಗಿ ಯುದ್ಧ ಮಾಡಿದ್ರೆ ನನಗೆ ಶ್ರೇಯಸ್ಸು ಸಿಗ್ತದೆ, ಇದರ ಬಗ್ಗೆ ವಿವರಣೆ ಮಾಡು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಶ್ರೀ ಭಗವಾನುವಾಚ ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತಾ ಮಯಾ ನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ಎರಡು ರೀತಿಯಾದ ಯೋಗ ಉಂಟು. ಒಂದು ಜ್ಞಾನಯೋಗ, ಇನ್ನೊಂದು ಕರ್ಮಯೋಗ. ಇದನ್ನು ಎರಡನ್ನೂ ವಿವರಣೆ ಮಾಡಿಕೊಂಡು ಹೋಗ್ತಾನೆ. ಆದ್ದರಿಂದ ಎರಡು ರೀತಿಯಾದ ನಿಷ್ಠೆಗಳು. ಒಂದು ಭಗವಂತನನ್ನು ಕರ್ಮ ಮಾಡಿಕೊಂಡು ಉಪಾಸನೆ ಮಾಡಿಕೊಂಡು ಭಗವಂತನ ಹತ್ತಿರ ಸೇರಿಕೊಳ್ಳುವುದು, ಇನ್ನೊಂದು ತಪಸ್ಸು ಮಾಡಿಕೊಂಡು ಭಗವಂತನ ಹತ್ತಿರ ಸೇರಿಕೊಳ್ಳುವುದು. ಈ ರೀತಿಯಾಗಿ ಎರಡು ರೀತಿಯಾದ ಕರ್ಮಗಳುಂಟು. ಅದನ್ನು ಅದರ ಮುಂದೆ ಹೇಳ್ತಾನೆ, ನ ಕರ್ಮಣಾಮನಾರಂಭಾನ್ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಛತಿ. ಮನುಷ್ಯನು ಕರ್ಮಗಳನ್ನು ಪ್ರಾರಂಭಿಸದೆ ಸುಮ್ಮನೆ ಕೂತುಕೊಂಡು ನಿಷ್ಕರ್ಮತೆಯನ್ನು ಮಾಡಿಕೊಂಡು ಕೂತ್ರೆ ಅವನಿಗೆ ಯಾವುದೂ ಸಿದ್ಧಿಸುವುದಿಲ್ಲ. ಕರ್ಮಗಳನ್ನು ತ್ಯಾಗ ಮಾಡಿಕೊಂಡು ಭಗವತ ಸಾಕ್ಷಾತ್ಕಾರಕ್ಕಾಗಿ ಸಿದ್ಧಿಯನ್ನು ಮಾಡ್ತೇನೆ ಅಂತ ಹೇಳಿ ಸುಮ್ಮನೆ ತಪಸ್ಸು ಮಾಡಿದ್ರೂ ಯಾವುದೂ ಸಿದ್ಧಿಸುವುದಿಲ್ಲ. ಅದನ್ನು ಯಾವ ರೀತಿಯಾಗಿ ಸಿದ್ಧಿಸುವಂತಹ ಸಮತ್ವ ಯೋಗ ಯಾವುದು ಅಂತ ಹೇಳುವಂಥದ್ದನ್ನು ವಿವರಣೆ ಮಾಡ್ತಾನೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತೋ ತಿಷ್ಠತ್ಯ ಕರ್ಮಕೃತ್ ಕಾರ್ಯತೆ ಹ್ಯವಶಃ ಕರ್ಮ ಸರ್ವಃ ಪ್ರಕೃತಿಜೈರ್ಗುಣೈಃ. ಕ್ಷಣ ಮಾತ್ರವೂ ಸಮಯವನ್ನು ಕಳೆಯದೆ ಭಗವಂತನ ವ್ಯವಸ್ಥೆಯಲ್ಲಿ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡು ಕಾಲ ಕಾಲದಲ್ಲಿ ಕರ್ಮಗಳನ್ನು ಯಾವ ಭಗವಂತನಿಗೆ ಪೂಜೆ ಮಾಡಬೇಕಿದ್ರೆ ಪೂಜೆ ಮಾಡಿಕೊಂಡು ದೇವರ ಹತ್ರ ಕೇಳ್ಕೊಳ್ಬೇಕು. ಸುಮ್ಮನೆ ಭಗವಂತನ ಎದುರು ಕೂತು ಏನೋ ನಾನೊಂದು ಜಪ ಮಾಡ್ತೇನೆ ಅಂತ ಹೇಳುವುದರಿಂದ ಕರ್ಮ ಸಿದ್ಧಿಸುವುದಿಲ್ಲ. ಕೆಲಸಗಳನ್ನು ಮಾಡಬೇಕು, ಭಗವಂತನಿಗೆ ತನ್ನನ್ನು ಸಮರ್ಪಣೆ ಮಾಡಬೇಕು. ನಾನು ಮಾಡ್ತಾ ಇರುವುದು ಕರ್ಮ ಅಲ್ಲ, ಭಗವಂತ ನನ್ನಿಂದ ಮಾಡಿಸುವುದು ಅಂತ ಹೇಳುವಂತಹ ಭಾವನೆಯಿಂದ ಕರ್ಮವನ್ನು ಮಾಡಿದರೆ ಮಾತ್ರ ಆ ಕರ್ಮ ಭಗವಂತನಿಗೆ ಸಮರ್ಪಣೆಯಾಗ್ತದೆ, ಅದರಿಂದ ಶ್ರೇಯಸ್ಸು ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾನೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇಃ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.